ಅವರನ್ನು ಬಿಡಿಸಿ ಸಿದ್ದೇಶ್ ಅವರ ಹೆಂಡತಿ ಕೊಡಿಸುವ ಉದ್ದೇಶ ಏನಪ್ಪಾ ಅಂದ್ರ ಸೀನಿಯಾರಿಟಿ ಹೋಗ್ತೈತಿ ಅಂತ. ಸಿದ್ದೇಶ್ ಅವ್ರಿಗೆ ಈಗ ಒಂದನೇ ಸಾರಿ ಎಂ ಪಿ ಆಗಿದಾರ ಅವರು ಶ್ರೀಮತಿ ಅವರು ಅಂತೇಳಿ ಆ ಸೀನಿಯಾರಿಟಿ ಹಾಳು ಮಾಡೋ ಸಲುವಾಗಿ ಗಂಡಗ ಕೊಡಿಸೋ ಟಿಕೆಟ್ ಅನ್ನು ಹೆಂಡತಿ ಕೊಡಿಸಿ, ನಾನ್ ಕೇಳ್ತೀನಿ, ಇವರು ಜೋಶಿ ಅವರು ತಮ್ಮ ಮನೆಯೊಳಗೆ ಯಾರಿಗಾರು ಕೊಡಿಸ್ಬೋದಾಗಿತ್ತಲ್ಲ. ತಾವು ಐದನೇ ಸಾವಿಗೆ ಮುಂದುವರಿಬೇಕು, ಮುಂದುವರಿಯೋದ್ರ ಬದಲಿ ಕರಡಿ ಸಂಗನರಿಗೆ, ಉದಾಸಿ ಅವರಿಗೆ, ನಮ್ಮ ಜಿ ಎಂ ಸಿದ್ದೇಶ್ ಅವರಿಗೆ ಮಾಡಿದ ಮಾನದಂಡ ಜೋಶಿ ಅವರಿಗೂ ಆಗ್ಬೋದಾಗಿತ್ತು. ಜೋಶಿ ಅವ್ರ ಮನೆಯೊಳಗೆ ಯಾರಾದರೂ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಕೊಡಿಸೋದು, ಇನ್ನೊಬ್ರಿಗೆ ಯಾರಿಗಾರ ಮಾಡಿಸೋದು ಮಾಡ್ಬೋದಾಗಿತ್ತಲ್ಲ. ಎಲ್ಲ ಲಿಂಗಾಯತರನ್ನ ಹೊಂದ್ ಹಿಡಿದು ನಾಶ ಮಾಡ್ತಾ ಇದ್ದಾರೆ ಅನ್ನೋದಕ್ಕ ಈ ಭಾಗದೊಳಗ ನಮ್ಮ ಡಾಕ್ಟರ್ ನಾಲ್ವ ಡಾಕ್ಟರ್ ಅವ್ರನ್ನ ಕಾಂಗ್ರೆಸ್ನಾಗಿರ್ತಕ್ಕಂಥ ವ್ಯಕ್ತಿಯನ್ನ ಎಂ ಎಲ್ ಎನ್ ಮಾಡ್ತೀನಿ ಅಂತ ಆಸೆ ತೋರಿಸಿ ತಗೊಂಡು ಬಂದ್ರು. ತಮ್ಮ ಇಲೆಕ್ಷನ್ಗಾಗಿ ಹೋದ್ ಸಾರಿ ದುಡಿಸಿಕೊಂಡ್ರು. ಈ ಸಾರಿ ಈ ಮನುಷ್ಯ ಇಲ್ಲಿದ್ದ ಅಂತಂದ್ರೆ ಮತ್ತೆ ಇಲ್ಲಿ ಎಂ ಪಿ ಟಿಕೆಟ್ ಕೇಳಿಗಿಳಿಯಾನ ಅನ್ನೋದಕ್ಕೆ ಹಾವೇರಿಗೆ ಅವ್ರನ್ನ ಕಳಿಸಿದ್ರು. ಕೋಟಿ ಗಂಟ್ಲೆ ಹಣ ಹಾಳು ಮಾಡ್ಕೊಂಡ್ರು. ಸಿಕ್ಕಾಪಟ್ಟೆ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಹಾಳಾದ್ರು. ಇಲ್ಲಿ ಶಿವು ಹಿರೇಮಠ ಅಂತೇಳಿ ಮೇಯರ್ ಇದ್ರು, ಅವ್ರನ್ನ ಕಲಘಟಗಿ ತಾಲೂಕಿಗೆ ಕಳಿಸ್ಕೊಟ್ರು. ನೀ ಎಂ ಎಲ್ ಎ ಆಗಿ ಹೋಗು, ನೀ ತಯಾರಿ ಮಾಡ್ಕೋ ಹೋಗಂತೇಳಿ ಅವ್ರನ್ನ ಆರ್ಥಿಕವಾಗಿ ನಾಶ ಮಾಡಿದ್ರು, ರಾಜಕೀಯವಾಗಿ ನಾಶ ಮಾಡಿದ್ರು. ಅಲ್ಲೊಬ್ಬ ಶಿವಾನಂದ ಹಿರೇಮಠ ಅಂತೇಳಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ, ಏ ನೀನು ಎಂ ಎಲ್ ಎ ಎಲೆಕ್ಷನ್ ಟ್ರೈ ಮಾಡು, ಪ್ರಯತ್ನ ಮಾಡ ಅದೇ ನಿನ್ನಿಂದ ಅಂತ ಹೇಳಿದ್ರು. ಅಂದ್ರೆ ಯಾರು ಲಿಂಗಾಯತರಲ್ಲಿ ಅಥವಾ ಲಿಂಗಾಯತೇತರರಲ್ಲಿ ಸ್ವಲ್ಪ ರಾಜಕೀಯವಾಗಿ ಎದ್ದು ಕಾಣ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೆ ಎಂ ಎಲ್ ಎ ಮಾಡ್ತೀನಿ, ಎಂ ಪಿ ಮಾಡ್ತೀನಿ ಅಂತೇಳಿ ಆಸೆಗಳನ್ನ ತೋರಿಸಿ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಅವ್ರನ್ನ ಒಂದ್ ವರ್ಷ ಅಡ್ಡಾಡಿಸಿ ಆರ್ಥಿಕವಾಗಿ ಮೊದಲು ಅವ್ರನ್ನ ಮೂಲಿಗುಂಪು ಮಾಡಿಬಿಡೋದು. ಒಬ್ಬ ಮನುಷ್ಯ ಆರ್ಥಿಕವಾಗಿ ಮೂಲಿಗುಂಪಾದಾಗ ಎಲ್ಲಾ ರೀತಿಯಿಂದ ಮೂಲಿಗುಂಪಾಗಿ ಹೋಗ್ಬಿಡ್ತಾನೆ. ಅಂತಹ ನೂರಾರು ತಂತ್ರಗಾರಿಕೆಗಳನ್ನ ಮಾಡಿ ನಮ್ಮ ಸಮಾಜಕ್ಕೆ ಕಂಟಕಪ್ರಾಯರಾಗಿದ್ದಾರೆ. ನಾನು ಹೇಳ್ತಾ ಇರೋದು, ನಾನು ಕಾಂಗ್ರೆಸ್ ವಿರೋಧಿನೂ ಅಲ್ಲ, ಬಿಜೆಪಿ ವಿರೋಧಿನೂ ಅಲ್ಲ, ಆ ಎರಡೂ ಪಕ್ಷಗಳ ಅಭಿಮಾನಿನೂ ಅಲ್ಲ. ಈ ನಾಡಿನೊಳಗೆ ಜನಗಳು ಏನು ನೊಂದಿದ್ದಾರೆ. ನಿನ್ನೆ ವಿನಯ್ ಕುಲಕರ್ಣಿ ಅವರ ಮಾತುಗಳನ್ನ ನಾ ಕೇಳಿಸ್ಕೊಳ್ತಾ ಇದ್ದೆ. ಎರಡು ಸಾವಿರ ಆಕಳುಗಳ ಹಾಲನ್ನ ಯಾರು ತಗೊಳ್ತಾರೆ ಅವ್ರ ಮೇಲೆ I T raid ಮಾಡಿಸಿದ್ರು, ಇಡಿ ದಾಳಿ ಮಾಡಿಸಿದ್ರು. ಅಷ್ಟೇ ಅಲ್ಲ, ನನ್ನ ಹಾಲನ್ನ ಕೆ ಎಂ ಎಫ್ ನವರು ಕೂಡ ತಗೊಳ್ಳಾರ್ದಂಗ್ ಮಾಡಿದ್ರು. ದುರಾಡಳಿತ ಅಲ್ವಾ? ಹಾಲು ಮೂರು ತಾಸಿನಲ್ಲಿ ಯಾವ ಜಾಗಕ್ಕೆ ಹೋಗ್ಬೇಕು ಆ ಜಾಗಕ್ಕೆ ಹೋಗ್ಬೇಕದು. ಅಂತ ಹಾಲನ್ನ ಆಕಳ ಹಿಂಡಿದ ಅಂದ್ರೆ ನಾವು ಬದುಕಿವ ಏನು ದುಡಿದು ದುಡಿಮೆ ಅಂತ ಐತಲ್ಲ.